ಅಲ್ಲಿ ನಡೀತಾ ಇರತಕ್ಕಂತಹ ಹಿಂಸೆ, ಗೋವುಗಳ ಮೇಲೆ ಏನು ಕ್ರೌರ್ಯದ ಪ್ರದರ್ಶನ ನಡೀತಾ ಇದೆ, ಅದನ್ನು ತಡೆಯುವುದಕ್ಕೋಸ್ಕರ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಒಂದು ಆಶಯದಂತೆ ಎಲ್ಲ ಕಡೆ ವಿಷ್ಣು ಸಹಸ್ರನಾಮ ಪಠಣ ಮತ್ತು ಹೋಮ ಇದು ನಡೆದಿದೆ. ಹಾಗೆಯೇ ಉಡುಪಿ ಶ್ರೀಕೃಷ್ಣ ಮಠದಲ್ಲಿಯೂ ಕೂಡ ಅದು ಸಾಂಗವಾಗಿ ಇವತ್ತು ನಡೆದಿದೆ. ಗೋವಿಗೆ ಹಿಂಸೆಯನ್ನು ಕೊಡತಕ್ಕವರು, ಅದೇ ರೀತಿ ಇತರರಿಗೂ ಹಿಂಸೆಯನ್ನು ಕೊಡತಕ್ಕವರಿಗೆ ತಕ್ಕದಾದಂತಹ ಶಾಸ್ತಿಯಾಗಬೇಕು. ಅದಕ್ಕೋಸ್ಕರ ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಅಂದರೆ ವಿಷ್ಣು ಸಹಸ್ರನಾಮ. ಈ ಒಂದು ಅಸ್ತ್ರವನ್ನು ನಾವು ಪ್ರಯೋಗ ಮಾಡಿ ಇಂತಹ ಕ್ರೌರ್ಯವನ್ನು ತಡೆಯಬೇಕು. ಇವತ್ತು ಸರ್ಕಾರಗಳು ಈ ಒಂದು ಬಗ್ಗೆ ವಿಶೇಷವಾದ ಗಂಭೀರತೆಯನ್ನು ತೋರಿಸದೆ ಹೋದರೂ ಕೂಡ ನಾವೆಲ್ಲರೂ ಕೂಡ ಒಂದು ವಿಷ್ಣು ಸಹಸ್ರನಾಮದ ಅಸ್ತ್ರದ ಮುಖಾಂತರ ಈ ಒಂದು ಕ್ರೌರ್ಯವನ್ನು ತಡೆಯಬೇಕಾಗಿದೆ. ಅಂತಹ ಒಂದು ಅಸ್ತ್ರದ ಪ್ರಯೋಗ ರೂಪದಲ್ಲಿ ವಿಷ್ಣು ಸಹಸ್ರನಾಮದ ಪಠಣ ನಡೆದಿದೆ. ಬ್ರಹ್ಮ ತೇಜೋ ಬಲಂ ಬಲಂ ಎಂಬಂತೆ ಬ್ರಹ್ಮ ತೇಜಸ್ಸಿನ ಎದುರಿನಲ್ಲಿ ಯಾವುದೂ ಕೂಡ ಇಲ್ಲ. ಇಂತಹ ಒಂದು ಮಂತ್ರಶಕ್ತಿಯಿಂದ ಅದೇ ರೀತಿ ಭಗವಂತನ ಆರಾಧನೆಯನ್ನು ಮಾಡಿ ಭಗವಂತನ ಅನುಗ್ರಹದಿಂದ ಇಂತಹ ದುಷ್ಟಶಕ್ತಿಗಳನ್ನು ಎದುರಿಸ್ತಕ್ಕಂತಹ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಗೋವುಗಳ ಮೇಲಿನ ಹಿಂಸೆ ನಿಲ್ಲಲಿ, ಸಮಾಜದಲ್ಲಿ ದೇಶದಲ್ಲಿ ನಡೆಯತಕ್ಕಂಥ ಅನ್ಯಾಯಗಳೆಲ್ಲ ಭ್ರಷ್ಟಾಚಾರಗಳೆಲ್ಲ ಅದು ಕೊನೆಗೊಳ್ಳಲಿ. ಭಗವಂತನ ಅನುಗ್ರಹದಿಂದ ಎಲ್ಲ ಸಜ್ಜನರು ಕೂಡ ಅವರು ನೆಮ್ಮದಿಯಿಂದ ಬಾಳನ್ನು ಬೆಳೆಸುವಂತಾಗಲಿ ಎಂಬಂತಹ ಪ್ರಾರ್ಥನೆಯೊಂದಿಗೆ ಈ ವಿಷ್ಣು ಸಹಸ್ರನಾಮದ ಈ ಹೋಮದ ಪೂರ್ಣಾಹುತಿಯನ್ನು ಸಲ್ಲಿಸಲಾಗಿದೆ. ಆ ಮೂಲಕ ಶ್ರೀಕೃಷ್ಣನ ಮಹಾವಿಷ್ಣುವಿನ ವಿಶೇಷ ಅನುಗ್ರಹ ನಮ್ಮೆಲ್ಲರ ಮೇಲೆ ಇದ್ದು, ವಿಶೇಷವಾಗಿ ಬ್ರಾಹ್ಮಣ ಸಮಾಜದ ಎಲ್ಲ ಸದಸ್ಯರು ಇದರಲ್ಲಿ ಪಾಲ್ಗೊಂಡು ಈ ಒಂದು ಕರ್ತವ್ಯವನ್ನು, ಈ ಒಂದು ವಿಶೇಷವಾದಂತಹ ಕರ್ತವ್ಯವನ್ನು ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಗೋವಂಶದ ರಕ್ಷಣೆಯ ಅಲ್ಲಿ ನಡೀತಾ ಇರತಕ್ಕಂತಹ ಹಿಂಸೆ, ಗೋವುಗಳ ಮೇಲೆ ಏನು ಕ್ರೌರ್ಯದ ಪ್ರದರ್ಶನ ನಡೀತಾ ಇದೆ, ಅದನ್ನು ತಡೆಯುವುದಕ್ಕೋಸ್ಕರ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಒಂದು ಆಶಯದಂತೆ ಎಲ್ಲ ಕಡೆ ವಿಷ್ಣು ಸಹಸ್ರನಾಮ ಪಠಣ ಮತ್ತು ಹೋಮ ಇದು ನಡೆದಿದೆ. ಹಾಗೆಯೇ ಉಡುಪಿ ಶ್ರೀಕೃಷ್ಣ ಮಠದಲ್ಲಿಯೂ ಕೂಡ ಅದು ಸಾಂಗವಾಗಿ ಇವತ್ತು ನಡೆದಿದೆ. ಗೋವಿಗೆ ಹಿಂಸೆಯನ್ನು ಕೊಡತಕ್ಕವರು, ಅದೇ ರೀತಿ ಇತರರಿಗೂ ಹಿಂಸೆಯನ್ನು ಕೊಡತಕ್ಕವರಿಗೆ ತಕ್ಕದಾದಂತಹ ಶಾಸ್ತಿಯಾಗಬೇಕು. ಅದಕ್ಕೋಸ್ಕರ ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಅಂದರೆ ವಿಷ್ಣು ಸಹಸ್ರನಾಮ. ಈ ಒಂದು ಅಸ್ತ್ರವನ್ನು ನಾವು ಪ್ರಯೋಗ ಮಾಡಿ ಇಂತಹ ಕ್ರೌರ್ಯವನ್ನು ತಡೆಯಬೇಕು. ಇವತ್ತು ಸರ್ಕಾರಗಳು ಈ ಒಂದು ಬಗ್ಗೆ ವಿಶೇಷವಾದ ಗಂಭೀರತೆಯನ್ನು ತೋರಿಸದೆ ಹೋದರೂ ಕೂಡ ನಾವೆಲ್ಲರೂ ಕೂಡ ಒಂದು ವಿಷ್ಣು ಸಹಸ್ರನಾಮದ ಅಸ್ತ್ರದ ಮುಖಾಂತರ ಈ ಒಂದು ಕ್ರೌರ್ಯವನ್ನು ತಡೆಯಬೇಕಾಗಿದೆ. ಅಂತಹ ಒಂದು ಅಸ್ತ್ರದ ಪ್ರಯೋಗ ರೂಪದಲ್ಲಿ ವಿಷ್ಣು ಸಹಸ್ರನಾಮದ ಪಠಣ ನಡೆದಿದೆ. ಬ್ರಹ್ಮ ತೇಜೋ ಬಲಂ ಬಲಂ ಎಂಬಂತೆ.
ಬ್ರಹ್ಮ ತೇಜಸ್ಸಿನ ಎದುರಿನಲ್ಲಿ ಯಾವುದೂ ಕೂಡ ಇಲ್ಲ. ಇಂತಹ ಒಂದು ಮಂತ್ರಶಕ್ತಿಯಿಂದ ಅದೇ ರೀತಿ ಭಗವಂತನ ಆರಾಧನೆಯನ್ನು ಮಾಡಿ ಭಗವಂತನ ಅನುಗ್ರಹದಿಂದ ಇಂತಹ ದುಷ್ಟಶಕ್ತಿಗಳನ್ನು ಎದುರಿಸ್ತಕ್ಕಂತಹ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಗೋವುಗಳ ಮೇಲಿನ ಹಿಂಸೆ ನಿಲ್ಲಲಿ, ಸಮಾಜದಲ್ಲಿ ದೇಶದಲ್ಲಿ ನಡೆಯತಕ್ಕಂಥ ಅನ್ಯಾಯಗಳೆಲ್ಲ ಭ್ರಷ್ಟಾಚಾರಗಳೆಲ್ಲ ಅದು ಕೊನೆಗೊಳ್ಳಲಿ. ಭಗವಂತನ ಅನುಗ್ರಹದಿಂದ ಎಲ್ಲ ಸಜ್ಜನರು ಕೂಡ ಅವರು ನೆಮ್ಮದಿಯಿಂದ ಬಾಳನ್ನು ಬೆಳೆಸುವಂತಾಗಲಿ ಎಂಬಂತಹ ಪ್ರಾರ್ಥನೆಯೊಂದಿಗೆ ಈ ವಿಷ್ಣು ಸಹಸ್ರನಾಮದ ಈ ಹೋಮದ ಪೂರ್ಣಾಹುತಿಯನ್ನು ಸಲ್ಲಿಸಲಾಗಿದೆ. ಆ ಮೂಲಕ ಶ್ರೀಕೃಷ್ಣನ ಮಹಾವಿಷ್ಣುವಿನ ವಿಶೇಷ ಅನುಗ್ರಹ ನಮ್ಮೆಲ್ಲರ ಮೇಲೆ ಇದ್ದು, ವಿಶೇಷವಾಗಿ ಬ್ರಾಹ್ಮಣ ಸಮಾಜದ ಎಲ್ಲ ಸದಸ್ಯರು ಇದರಲ್ಲಿ ಪಾಲ್ಗೊಂಡು ಈ ಒಂದು ಕರ್ತವ್ಯವನ್ನು, ಈ ಒಂದು ವಿಶೇಷವಾದಂತಹ ಕರ್ತವ್ಯವನ್ನು ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಗೋವಂಶದ ರಕ್ಷಣೆಯ ಒಂದು.